ಇದೊಂದು ಸರ್ಕಾರ ಎಲ್ಲ ನೋಡ್ರು ಕೊಲೆ ಸೊಲೆಗೆ ಭ್ರಷ್ಟಾಚಾರ ಲೂಟಿ ಕಾಂಪಿಟೇಷನ್ ಈಗ ಎಲ್ಲಿದೆ ಸನ್ಮಾನ್ಯ ಸಿದ್ದರಾಮಯ್ಯವರೇ ನಿಮ್ಮ ಉತ್ತರ ಎಲ್ಲಿದೆ ಎಲ್ಲಿ ನಿಮ್ಮ ರಾಜೀನಾಮೆ ಆರ್ಥಿಕ ಇಲಾಖೆ ಗೊತ್ತಿಲ್ಲದೇನೆ ಅಕೌಂಟ್ ಓಪನ್ ಆಯ್ತಾ ಕೋರ್ಟಲ್ಲಿಗೆ ಲಿಂಕ್ ಆಗಿದೆ ದುಡ್ಡು ವಿಡ್ಡ್ರಾಗಳು ಆಗುತ್ತಾ ಈಗ ಮುಖ್ಯವಾಗಿ ಆಪಾದನೆ ಬರ್ತಿರೋದು ನಿಮ್ಮ ಮೇಲೆ ಆರ್ಥಿಕ ಇಲಾಖೆ ಸಹಮತವಿಲ್ಲದೆ ಹೇಗೆ ಅಕೌಂಟ್ ಓಪನ್ ಆಯಿತು ಅಕೌಂಟಲ್ಲಿ ವಿಡ್ರಾಲ್ಸ್ ಆದರೆ ಲಿಂಕ್ ಇರಲ್ವಾ ಪೋರ್ಟಲ್ ಲಿಂಕ್ ಇಲ್ಲವಲ್ವಾ ಟ್ರೆಜರಿ ಟ್ರೆಜರಿ ಲಿಂಕ್ ಆಗಿ ಮಾಹಿತಿ ಬರಲ್ವಾ ಹೇಗೆ ಬೇನಾಮಿಗಳು ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದೀರಾ ಇದು ಒಂದು ಸರ್ಕಾರನ ನಿಮ್ಗೇನು ಏನು ಅನಿಸುತ್ತೆ ಆತ್ಮಲೋಕನ ಮಾಡ್ಕೊಳ್ಳಿ ನಿಮ್ಗೇನು ಆತ್ಮಸಾಕ್ಷಿ ಇಲ್ವಾ ಆತ್ಮ ಆತ್ಮಸಾಕ್ಷಿ ಇದ್ರೆ ಈ ಕೂಡಲೇ ರಾಜೀನಾಮೆ ನಿಮ್ಮ ಹಿರಿತನಕ್ಕೆ ನಿಮ್ಮ ಅನುಭವಕ್ಕೆ ಈ ಕೂಡಲೇ ನೀವು ರಾಜೀನಾಮೆಯನ್ನು ಕೊಡಬೇಕು ನೈತಿಕತೆಯನ್ನು ತಗೊಳ್ಬೇಕು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಇದುವರೆಗೂ ನಡೆದಿರುವಂಥ ಭ್ರಷ್ಟಾಚಾರ ಇದುವರೆಗೂ ನಡ್ಕೊಂಡು ಬಂದಿದೆ ಇದೂ ಬಹಳ ಪ್ರಮುಖವಾಗಿದೆ ನೇರವಾಗಿ ನಿಮ್ಮ ನಿಮ್ಮೇಲೆ ಬರುವಂಥ ಈ ಆಪಾದನೆ ನೀವು ಮೊದಲು ನೀವು ರಾಜೀನಾಮೆ ಕೊಡುವಂಥದ್ದು ಆಗಬೇಕು ಮತ್ತು ಈ ದಿಕ್ಕಿನಲ್ಲಿ ಭಾಳ ಉದ್ದ ಅಗ್ಗ ಅಗ್ಲವನ್ನು ಅಗ್ಗವನ್ನು ನಮ್ಮ ಪಕ್ಷದಲ್ಲಿ ಕೊಡುವಂಥದ್ದಾಗಿದೆ ನಿಮಗೆ ಯೋಚನೆ ಮಾಡಿ ಕ್ರಮವನ್ನು ವಹಿಸಲಿಕ್ಕೆ ಆರನೇ ತಾರೀಕು ನಿಮಗೆ ಗಡಿವನ್ನು ಕೊಡುವಂಥದ್ದಾಗಿದೆ ಅಷ್ಟರಲ್ಲೂ ನೀವು ನಿರ್ಧಾರ ತಗೊಳ್ಳಿಲ್ಲ ಅಂದರೆ ತೀವ್ರವಾಗಿ ಹೋರಾಟ ನಡೆಯುವಂಥದ್ದಾಗುತ್ತೆ ಏನಾರ ಆತ್ಮ ಸಾಕ್ಷಿ ಇದ್ರೆ ಈ ಕೂಡಲೇ ರಾಜೀನಾಮೆಗಳನ್ನು ನೀವು ನಿಮ್ಮ ಸಹೋದ್ಯೋಗಿಗಳು ಮತ್ತು ನಿಮ್ಮ ಸಹೋದ್ಯೋಗಿಯನ್ನು ತಕ್ಷಣ ಬಂಧಿಸಬೇಕು ಬಂಧಿಸಬೇಕು ಪರಶುರಾಮ ಪದ್ಮನಾಭ ಎಲ್ಲ ಜೈಲಿನಲ್ಲಿರಬೇಕು ಈ ಕೂಡಲೇ ಬಂಧನ ಆಗಬೇಕು ಆ ಸತ್ತಂತ ವ್ಯಕ್ತಿ ಆ ಪುಣ್ಯಾತ್ಮ ಚಂದ್ರಶೇಖರ್ ಅಧೀಕ್ಷಿಕ ಅವನು ಕುಟುಂಬವನ್ನು ಬಿಟ್ಟು ಅವನಿಗೂ ಕುಟುಂಬ ಇದೆ ನಿಮಗೆ ನಿಮಗೂ ವ್ಯಾಮೋಹಗಳಿದೆಯಲ್ಲ ನೀವು ನಿಮ್ಮ ಕುಟುಂಬ ಅಧಿಕಾರ ನಿಮ್ಮ ಕುಟುಂಬಕ್ಕೆ ನಾನು ನನ್ನ ಮಕ್ಕಳು ನಾನು ಅನ್ನೋದೇ ಇದೆಯಲ್ಲ ಈ ವ್ಯಾಮೋಹ ಅವ್ರಿಗೂ ಇದೆ ಆದರೂ ಅದನ್ನು ಬಿಟ್ಟು ಒಂದು ನ್ಯಾಯಕ್ಕಾಗಿ ಸತ್ಯಕ್ಕಾಗಿ ಪ್ರಾಣ ಬಿಟ್ಟಿದ್ದ ನೀವಂತೂ ಯಾರು ಪ್ರಾಣ ಬಿಡಲ್ಲ ಸತ್ಯ ನ್ಯಾಯ ಧರ್ಮ ಅನ್ನೋಂಥದ್ದು ನಿಮ್ಗೆ ಇಲ್ವೇ ಇಲ್ಲ ಆತ್ಮ ಸಾಕ್ಷಿ ಅಂಥದ್ದು ಇಲ್ಲ ಬಂಡ್ರು ನೀವು ಬಂಡ್ರು ಬಂಡ್ರು ಬಂಡ್ರಲ್ಲಿ ನೀವು ಬಂಡ್ರು ಹಾಗಾಗಿಂತ ಬಂಡ ಸರ್ಕಾರ ಒಂದು ಬಡವರ ರಕ್ತ ಇರಿ ಬಡವರ ದುಡ್ಡು ಲೂಟುಡಿ ಅಂತ ನಾಚಕ್ಕಿಟ್ಟಂಥ ಸರ್ಕಾರನೇ ನಿಮ್ಮದು ಹಾಗಾಗಿ ನಿಮ್ಮ ಇಡೀ ಸರ್ಕಾರಕ್ಕೆ ಅಧಿಕಾರದಲ್ಲಿ ಮುಂದುವರಿಯಲಿಕ್ಕೆ ಯಾವ ನೈತಿಕತೆ ಇಲ್ಲ ಅಂತ ಈ ಸರ್ಕಾರ ಈ ಕೂಡಲೇ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯವರ ದಲಿತರ ಹಣವನ್ನು ಲೂಟಿ ಹೊಡೆದು ನೇರವಾಗಿ ಹೊಡೆದಿದ್ದೀರಲ್ಲ ಆ ಬಡವರು ಶಾಪ ನಿಮ್ಗೆ ಕಟ್ಟಲ್ವ ಹಾಗಾಗಿ ನಿಮ್ಮ ರಾಜೀನಾಮೆಯನ್ನು ಇವತ್ತು ಈ ಮೈಸೂರು ಜಿಲ್ಲೆಯಿಂದ ನೇರವಾಗಿ ನಿಮಗೆ ಸಂದೇಶ ಕೊಡಲಿಕ್ಕೆ ಇವತ್ತು ನಾವು ಈ ಪ್ರತಿ ಪತ್ರಿಕಾಗೋಷ್ಠಿಯನ್ನು ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ಕರೆದ್ವಿ ವಿಶೇಷವಾಗಿ ಇವತ್ತು ಈ ಜಿಲ್ಲೆಯ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದೀವಿ ನಿಮ್ಗೆ ಏನಾರು ಆತ್ಮಸಾಕ್ಷಿ ಏನಾರು ಈ ಸರ್ಕಾರಕ್ಕೆ ಏನಾರು ನೈತಿಕತೆ ಇದ್ದರೆ ಕೊಡಿ ಹೇಳಿಕೆ ಕೊಡಿ ಬಂಧಿಸಿ ಅಂತ ಈ ಪ್ರ ಪತ್ರಿಕಾಗೋಷ್ಠಿ ಮೂಲಕ ಭಾಳ ಸ್ಪಷ್ಟವಾಗಿ ನಿಮ್ಮನ್ನ ಕೇಳ ಬಯಸ್ತೀವಿ ಎಲ್ಲ ಆಗ್ತೀವಿ ಆಗೋ ಕಾಲಕ್ಕೆಲ್ಲ ಆಗ್ತೀವಿ ಫಸ್ಟ್ ಈ ಬಂಡಗೆಟ್ಟ ಸರ್ಕಾರ ಏನು ಮಾಡ್ತಾರೆ ನೋಡೋಣ ಬಂಡಗೆಟ್ಟ ಸರ್ಕಾರ ನಾಚಗೆಟ್ಟ ಸರ್ಕಾರ ಏನಾರು ಜವಾಬ್ದಾರಿ ಇದೆಯಾ ದಲಿತರ ಹಣವನ್ನು ಅಗಲುಗಡೆ ಹೊಡೆದಂಥ ಈ ಸರ್ಕಾರ ಎಲ್ಲಿದ್ದಾರೆ ಅಯ್ಯಿಂದ ಹೇಳ್ತಾರೆ ನೈತಿಕತೆ ಮಾತಾಡ್ತಾರೆ ಭ್ರಷ್ಟಾಚಾರ ಮಾತಾಡ್ತಾರೆ ಜೈಲಿಗೆ ಹೋದವರು ಅಂತಾರೆ ಇವ್ರು ಯಾವ ಜೈಲಿಗೆ ಹೋಗ್ಬೇಕೀಗ ಹೌದ್ರಿ ಆರ್ಥಿಕ ಸಚಿವರು ಯಾರು ರೀ ಒಂದು ಸರ್ಕಾರದಲ್ಲಿ ಈ ರೀತಿ ಹಣ ಖಾತೆಗೆ ಹೋಗ್ಲಿಕ್ಕೆ ಅವಕಾಶ ಇದೇನ್ರಿ ಖಜಾನೆ ತ್ರೀ ಖಜಾನೆ ಫೋರ್ ಇದೆಯಲ್ಲ ಖಜಾನೆಗಳು ವರ್ಕ್ ಆಗ್ತಿಲ್ವಾ ಹಣ ಹೇಗೆ ವಿಡ್ರಾ ಆಯಿತು ಇದೇನು ಎರಡು ರೂಪಾಯಿನ ಮೂರು ರೂಪಾಯಿನ ಇಷ್ಟು ಕೋಟಿ ಹಣ ವಿದಡ್ರಾಲ್ ಆಗಬೇಕು ಅಂದರೆ ಎಲ್ಲಿಂದ ಹೆಂಗೆ ಕ್ಯಾಬಿನೆಟ್ ಅಪ್ರೂವಲ್ ಇತ್ತ ಯಾವ ಪ್ರೋಗ್ರಾಮು ಯಾವ ಉಪ ಕಾರ್ಯಕ್ರಮ ಯಾವ ಕಾರ್ಯಕ್ರಮ ಬಡ್ಜೆಟೆಡ್ ಅನ್ಬಡ್ಜೆಟೆಡಾ ಪ್ರೋಗ್ರಾಮ್ ಅಪ್ರೂವ್ಡಾ ಯಾವ ಪ್ರೋಗ್ರಾಮ್ ಆ್ಯಕ್ಷನ್ ಪ್ಲಾನ್ ಅಪ್ರೂವ್ ಆಗಿದೆಯಾ ನಾಚಿಕೆ ಆಗಲ್ಲ ನಿಮಗೆ ಕೇಳೋಕ್ಕೆ ಮುಖ್ಯಮಂತ್ರಿ ಈ ಕೂಡಲೇ ನಾನು ಕೇಳೋದು ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಇದು ಮುಖ್ಯಮಂತ್ರಿ ಜವಾಬ್ದಾರಿ ಒಬ್ಬ ಆರ್ಥಿಕ ಸಚಿವನ ಜವಾಬ್ದಾರಿ ಖಜಾನೆ ಅಂತ ಹೇಳ್ತಿರಲ್ಲ ಪ್ರೋಗ್ರಾಮ್ ವರ್ಕ್ ಆಗ್ತಿಲ್ವಾ ಲಿಂಕ್ ಆಗಿಲ್ವಾ ಎಲ್ಲಿದೆ ನಿಮ್ಮ ಧ್ವನಿ ಸಚಿವ ಅವನು ಅರೆಸ್ಟೇ ಮಾಡ್ಬೇಕ್ರಿ ರಾಜೀನಾಮೆ ಅಂತೆ ಫಸ್ಟ್ ಒಳಗಡೆ ಹಾಕ್ಬೇಕು ಫಸ್ಟ್ ಜೈಲು ಒಳಗಡೆ ಹಾಕ್ಬೇಕು ಅವನನ್ನ ಈ ಕೂಡಲೇ ಬಂಧನ ಆಗಬೇಕು ಎಫ್ ಐ ಆರ್ ರಿಜಿಸ್ಟರ್ ಆಗಬೇಕು ಈಶ್ವರಪ್ಪ ಕೇಸು ಈ ಕೇಸ್ ಫಸ್ಟ್ ಮಾತಾಡ್ತಿದ್ದು ಯಾವ ಮಾತಾಡ್ತಾರೆ ರೀ ಅದು ಯಾವನ್ರಿ ಅವನು ನಾಚಗೆಟ್ಟವ್ನ ಹೇಳೋರು ಮಂತ್ರಿ ಯಾರು ರೀ ಆ ಸರ್ಕಾರದಲ್ಲಿ ಹೇಳೋರು ಹೇಳ್ರಿ ಅವ್ರ ಹೆಸರು